ಹಿರಿಯರು ನಮ್ಮ ಸಮಾಜದ ಅಸ್ತಿತ್ವದ ಆಧಾರ ಸ್ತಂಭರು. ಅವರ ಅನುಭವ, ತಾಳ್ಮೆ ಮತ್ತು ತ್ಯಾಗ ನಮ್ಮ ಮುಂದಿನ ಪೀಳಿಗೆಗೆ ಮಾರ್ಗದರ್ಶಕ. ಇಂದಿನ ದಿನ ಯುವಜನರು ಹಿರಿಯರ ಮಾತುಗಳನ್ನು ಕೇಳಿ ಅವರ ಅನುಭವದಿಂದ ಪಾಠ ಕಲಿತು ಆರೈಕೆ ಮತ್ತು ಗೌರವ ನೀಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಬೇಕು ಎಂದು ಹಿರಿಯ ದಿವಾನಿ ನ್ಯಾಯಾಧೀಶ ರವಿ ಚವ್ಹಾಣ್ ಹೇಳಿದರು. ಅವರು ಶುಕ್ರವಾರ ಹಿರಿಯ ನಾಗರಿಕರ ದಿನಾಚರಣೆ ಅಂಗವಾಗಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ ಹಾಗೂ ಪ್ಯಾನಲ್ ವಕೀಲರ ಸಂಯುಕ್ತ ಆಶ್ರಯದಲ್ಲಿ ಇಂದಿರಾನಗರದಲ್ಲಿರುವ ಜಿಟಿ ರುದ್ರಾಶ್ರಮಕ್ಕೆ ಭೇಟಿ ನೀಡಿ ಹಣ್ಣು ಹಂಪಲುಗಳನ್ನು ವಿತರಿಸಿ ಮಾತನಾಡಿದರು. ವಿಶ್ವದಲ್ಲಿ ಹಿರಿಯ ನಾಗರಿಕರಿಗೆ ಗೌರವ ಕೊಡುವ ದೇಶ ಯಾವುದಾದರೂ ಇದ್ದರೆ ಅದು ಭಾರತವೆಂದು ಹೆಮ್ಮೆ ಎನಿಸುತ್ತದೆ. ಹಿರಿಯ ನಾಗರಿಕರ ದಿನಾಚರಣೆ ಕೇವಲ ದಿನಾಚರಣೆ ಆಗದೆ ಅವರ ಜೀವನದ ಸಮಸ್ಯೆಗಳನ್ನು ಅರಿತು ಅವರಿಗೆ ಭದ್ರತೆ, ಆರೋಗ್ಯ ಹಾಗೂ ಸಾಂತ್ವನ ಒದಗಿಸುವ ದಿನವಾಗಬೇಕು. ಸಮಾಜದ ಎಲ್ಲ ವರ್ಗಗಳು ಹಿರಿಯರೊಂದಿಗೆ ಸಮಯ ಕಳೆಯುವ ಅಭ್ಯಾಸ ಬೆಳೆಸಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪ್ರಧಾನ ದಿವಾನಿ ನ್ಯಾಯಾಧೀಶೆ ರೋಹಿಣಿ ಬಸಾಪುರ್, ಹೆಚ್ಚುವರಿ ದಿವಾನಿ ನ್ಯಾಯಾಧೀಶ ಬಸವರಾಜ್ ನಾಯಕ್, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಎಂಆರ್ ಮೆಳವಂಕಿ, ಉಪಾಧ್ಯಕ್ಷ ಎಎಂ ಸಿದ್ರಾಮನಿ, ಸರ್ಕಾರಿ ಅಭಿಯೋಜಕ ರಮೇಶ್ ಕೋಲ್ಕಾರ್, ನ್ಯಾಯವಾದಿಗಳು ಎಸ್ಜಿ ಬುದೈನವರ್ಮಠ್, ತಾಲೂಕು ಕಾನೂನು ಸೇವಾ ಸಮಿತಿಯ ಸಂಚಾಲಕ ಉಮೇಶ್ ಕುಮಾರ್ ಕಾರಜೋಳ್, ಕುಮಾರ್ ಭಾರಿಮರದ್ ಹಾಗೂ ಅನೇಕ ನ್ಯಾಯವಾದಿಗಳು ಉಪಸ್ಥಿತರಿದ್ದರು.